ನಾಯಕನಹಟ್ಟಿ ಸಮೀಪದ ಎನ್ ಗೌರಿಪುರದಲ್ಲಿ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಗ್ರಾಮದ ಆರಾಧ್ಯ ದೈವ ಶ್ರೀ ಉಮಾಮಹೇಶ್ವರ ಸ್ವಾಮಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು.
ತೇರು ಹೊರ ತೇರು ಬಂದು ನೆಲೆ ನಿಂತ ಮೇಲೆ ಹೂವಿನಾರ ಹೂವಿನಾರವರು ದಯವಿಟ್ಟು ಯಾರು ಕೇಳಬೇಡಿ. ಸಮಸ್ತ ಭಕ್ತಾದಿಗಳಿಗೆ ಗೌರಿಪುರದ ಶ್ರೀ ಉಮಾಮಹೇಶ್ವರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದ ಎಲ್ಲರಿಗೂ ತಲುಪಲಿ ಅಂತೇಳಿ ಗೌರಿಪುರ ಗ್ರಾಮದ ದೈವಸ್ಥರು ಹಾರೈಸ್ತೀವಿ. ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಇತ್ತ ಕಡೆ ಗಮನ ಹರಿಸಬೇಕು. ಕಾರಣ, ಸ್ವಾಮಿಯ ತೇರಿನ ಮುಕ್ತಿ ಬಾವುಟ ಹರಾಜಿದೆ ಹಾಗೂ ಹೂವಿನ ಹಾರಗಳನ್ನು ಹರಾಜು ಮಾಡಲಾಗುವುದು. ದಯಮಾಡಿ ಎಲ್ಲ ಭಕ್ತಾದಿಗಳು ಇತ್ತ ಕಡೆ ಗಮನ ಕೊಟ್ಬಿಟ್ಟು ಯಾರಿಗೆ ಪುಣ್ಯ ಇದೆ ಅವರಿಗೆ ಸಿಗುತ್ತೆ ಹೂವಿನ ಹಾರ ಆಗ್ಲಿ ಪಟ ಆಗ್ಲಿ. ತಾವೆಲ್ಲರನ್ನೂ
ರಥೋತ್ಸವದ ವೇಳೆ ವೀರಗಾಸೆ, ನಂದಿಕೋಲು, ತಮಟೆ ವಾದ್ಯಗಳೊಂದಿಗೆ ಎನ್ ಗೌರಿಪುರ ಗ್ರಾಮದ ಶ್ರೀ ಉಮಾಮಹೇಶ್ವರ ಸ್ವಾಮಿಯ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಶ್ರೀ ಉಮಾಮಹೇಶ್ವರ ಸ್ವಾಮಿ ರಥೋತ್ಸವದ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಾದಗಟ್ಟೆವರೆಗೆ ಮೆರವಣಿಗೆ ನಡೆಯಿತು. ರಥೋತ್ಸವಕ್ಕೂ ಮೊದಲು ಮುಕ್ತಿ ಬಾವುಟ ಹರಾಜು ಪ್ರಕ್ರಿಯೆ ನಡೆಯಿತು. ಮುಕ್ತಿ ಬಾವುಟವನ್ನ ಶ್ರೀ ವಿಜಯಲಕ್ಷ್ಮಿ ಬೋರ್ವೆಲ್ಸ್ನ ಶ್ರೀ ಉಮಾಪತಿ ಮತ್ತು ಸಹೋದರರು ಪಡೆದುಕೊಂಡರು. ನಂತರ ಮಹಾಮಂಗಳಾರತಿಯೊಂದಿಗೆ ಶ್ರೀ ಉಮಾಮಹೇಶ್ವರ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿ ಬಿಎಂ ತಿಪ್ಪೇಸ್ವಾಮಿ ಮಾತನಾಡಿದರು.
ಈ ವರ್ಷನೂ ಇಪ್ಪತ್ತು ಹನ್ನೆರಡು ಇಪ್ಪತ್ನಾಲ್ಕನೇ ವರ್ಷ ರಥೋತ್ಸವ, ಗೌರಿಪುರದ ಉಮಾಮಹೇಶ್ವರ ಸ್ವಾಮಿಯ ರಥೋತ್ಸವ ಅತಿ ವಿಜೃಂಭಣೆಯಿಂದ ನೆರವೇರಿತು. ಸರ್ವ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಬಂದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಸಂತೋಷದಿಂದ ತಮ್ಮ ತಮ್ಮ ವಾಸಸ್ಥಾನಗಳಿಗೆ ತೆರಳುತ್ತಿದ್ದಾರೆ. ಬಲೆ ಬಲೆ ಬಲೆಯನ್ನು ತರ್ತಕ್ಕಂಥದ್ದು ಈ ವರ್ಷ ಹರ್ಷ ಮತ್ತು ನಾಗಭೂಷಣ ಅವರ ಮನೆಯಿಂದ ಬಲೆಯನ್ನು ತಗೊಂಡು ಬಂದ್ವಿ. ಬಲೆಯನ್ನು ತಗೊಂಡು ಬಂದ್ಬಿಟ್ಟು ಸ್ವಾಮಿಯ ನಾಲ್ಕು ಬಾಗಿಲ ನಾಲ್ಕು ಗಾಲಿಗಳಿಗೆ ಆ ಬಲೆಯನ್ನು ಹಾಕ್ಬಿಟ್ಟು ಸ್ವಾಮಿ ವಾಡಿಗೆ ಬಂದು ವಿಜೃಂಭಣೆಯಿಂದ ಸ್ವಾಮಿಯ ರಥೋತ್ಸವದ ಮೇಲೆ ಏರ್ಬಿಟ್ಟು ಎಲ್ಲರೂ ಹಣ್ಣು ಕಾಯಿ ಕರ್ಪೂರವನ್ನು ಮಾಡಿಬಿಟ್ಟು ಆ ಹೂವಿನ ಹಾರಗಳು ಅದನ್ನು ಹರಾಜು ಮಾಡಿ ಸ್ವಾಮಿಯನ್ನು ಪಾದಗಟ್ಟೆ ತೆಗೆದುಕೊಳ್ಳಲಾಗಿದೆ.
ಇದೇ ಸಂದರ್ಭದಲ್ಲಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಟಿ ಸಿದ್ದಪ್ಪ, ಆಡಳಿತಾಧಿಕಾರಿ ಎಂಪಿ ಭೋಗೇಶ್, ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ತಿಪ್ಪಮ್ಮ, ತಿಪ್ಪೇಸ್ವಾಮಿ ಗೌರಿಪುರ, ಮಂಜು ಸೇರಿದಂತೆ ಸಮಸ್ತ ಗೌರಿಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು.